ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳಿನ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಅಜಿತ್ ಭೂಮಿ ಸ್ಟೇಷನ್ಗೆ ಹೋಗ್ಲಿಕ್ಕೆ ಅಂತ ಓಡ್ತಾರೆ. ಓಡ್ತಿದ್ದಾಗೇನೆ ಭೂಮಿ ಸುಮ್ಮನೆ ನಿಂತ್ಕೋತಾಳೆ. ಏಯ್, ಯಾಕಾಗ ನಿಂತ್ಕೊಂಡೆ? ಬಾ, ಹತ್ತರಿಂದ ಹದಿನೈದು ನಿಮಿಷ ಅಷ್ಟೇ ಪರ್ಮಿಷನ್ ಕೊಡೋದು, ಹೆಚ್ಚು ಸಮಯ ಕೊಡೋದಿಲ್ಲ, ಅಲ್ಲಿ ಹೆಚ್ಚು ಸಮಯ ಸಿಗೋದಿಲ್ಲ, ಬೇಗ ನೋಡ್ಕೊಂಡು ಬಂದ್ಬಿಡು, ಬಾ ನನ್ ಜೊತೆ. ಅಲ್ಲ ಹೇಗ್ ಬರೋದು ಅಂತ ಯೋಚನೆ ಮಾಡ್ತಾ ಇದೀನಿ. ದೇವ್ರು ಕೊಟ್ಟಿರೋ ಕಾಲ್ಗೆ ಕೀ ಕೊಡೋ ಅವಶ್ಯಕತೆ ಇಲ್ಲ, ಬಾ ಬೇಗ. ಕಾಲ್ ಸಮಸ್ಯೆ ಅಲ್ಲ ಸಾಹೇಬ್ರೆ, ಯಾಕೆಂದ್ರೆ ಅಮ್ಮ ನನಗೆ ಮಾಂಗಲ್ಯ ಕಟ್ಟಿರೋದು ನೀವು ಏನಾದ್ರೂ ಗೊತ್ತಾಗ್ಬಿಟ್ರೆ, ನನ್ನ ಈ ತ್ಯಾಗ ಏನಾದ್ರೂ ಅಮ್ಮನಿಗೆ ಗೊತ್ತಾದ್ರೆ ಅಮ್ಮ ಜೀವ ಸಮೇತ ಉಳಿಯೋದಿಲ್ಲ. ಅದಕ್ಕೆ ಬರೋದಿಲ್ವಾ? ಆಗಲ್ಲ ಸಾಹೇಬ್ರೆ, ಅವಳಿಗೋಸ್ಕರ ಇಷ್ಟ ತ್ಯಾಗ ಮಾಡಿದೀನಿ ಅಂದ್ರೆ ಅವಳು ಉಳಿಯೋಲ್ಲ. ಹೌದಾ? ಹಾಗಿದ್ರೆ ಇದಕ್ಕೊಂದೇ ಪರಿಹಾರ, ಬಾ, ಅದು ಹೇಗಿದ್ರು ಕೂಡ ಒರಿಜಿನಲ್ ಮಾಂಗಲ್ಯ ಅಲ್ಲ, ತೆಗ್ದ್ಬಿಡೋಣ, ಎಲ್ಲಿ ತೆಗಿತೀನಿ ಅಂತೇಳಿ ತೆಗಿಲಿಕ್ಕೆ ಅಂತ ಹೋಗ್ತಾನೆ ಅಜಿತ್ತು. ಆದ್ರೆ ಅವನಿಗೆ ಮನ್ಸೇ ಬರೋದಿಲ್ಲ ತೆಗಿಯೋಕೆ. ಅಷ್ಟ್ರಲ್ಲಿ ಭೂಮಿಗೂ ಕೂಡ ಮನ್ಸಾಗದೆ, ಸಾಹೇಬ್ರೆ ಏನೇ ಆಗ್ಲಿ, ಇದು ಒಪ್ಪಂದದ ಮದ್ವೆನೇ ಆಗಿರ್ಬೋದು, ಒಂದ್ ವರ್ಷದ ಮದ್ವೆನೇ ಆಗಿರ್ಬೋದು, ಆದ್ರೆ ಇದು ಶಾಸ್ತ್ರೋಕ್ತವಾಗಿ ಕಟ್ಟಿರ್ತಕ್ಕಂಥ ಮಾಂಗಲ್ಯ ಇದು. ಖಂಡಿತ ನಾನು ನಾನಿರೋವರೆಗೂ ಕೂಡ ನೀವು ನನ್ನ ಗಂಡನೇ, ನಾನು ನಿಮ್ಮ ಹೆಂಡ್ತಿನೇ, ನೀವೇನಾದ್ರೂ ಅನ್ಕೋಬಹುದು, ತೆಗಿಬೇಡಿ ಅಂತ ತಡೀತಾಳೆ. ಜೊತೆಗೆ ಅಜಿತ್ನಿಗೂ ಕೂಡ ಮನಸ್ಸಾಗೋದಿಲ್ಲ ತೆಗಿಯೋದಿಕ್ಕೆ. ಅಷ್ಟರಲ್ಲಿ ನಡಿ ಆಯ್ತು, ಮತ್ತೆ ಏನ್ ಮಾಡ್ತೀಯ, ಇದಕ್ಕೆ ಪರಿಹಾರ ಏನು ಅಜಿತ್ ಕೇಳಿದಾಗ ಅದಕ್ಕೆ ಭೂಮಿ ಹೇಳ್ತಾಳೆ, ಏನ್ ಪರಿಹಾರನೇ ಇಲ್ಲ, ಬಚ್ಚಿಟ್ಕೋಬೇಕಷ್ಟೇ, ಬಚ್ಚಿಟ್ಕೊಂಡ್ ಬರ್ತೀನಿ. ಹಾಗೆ ಮಾಡು ಮತ್ತೆ, ನಡಿ ಬೇಗ, ಹೆಚ್ಚು ಸಮಯ ಕೊಡಲ್ಲ ಅವರು. ಸರಿ ಒಬ್ಳೆ ಓಕೆ ಅಂತ ಹೋಗ್ತಾಳೆ. ಓಯ್ ಒಬ್ಳೆ ಹೋಗ್ತಿದೀಯಲ್ಲ, ನಾನಿಲ್ದೆ ಹೋಗಕ್ಕಾಗುತ್ತಾ? ನಾನಿಲ್ದೆ ನಿನಗೆ ಪರ್ಮಿಷನ್ ಆದ್ರೂ ಕೊಡ್ತಾರ? ನಿಂತ್ಕೋ, ಜೊತೆನಲ್ಲಿ ಹೋಗೋಣ. ಆಯ್ತು ಬನ್ನಿ. ಜೊತೆನಲ್ಲಿ ಹೋಗ್ತಾರೆ. ಹೋದ್ರೆ ಅಲ್ಲಿ ಅವ್ರ ಅಮ್ಮನಿಗೆ ಭೂಮಿ ನೋಡ್ತಿದ್ದಂಗೆ ಬಹಳ ಖುಷಿ ಆಗುತ್ತೆ. ಅಮ್ಮ ಅಂತಾಳೆ, ಭೂಮಿ ಬಂದ್ಯಮ್ಮ, ಖಂಡಿತ ನೀನ್ ಬರ್ತೀಯ ಅಂತ ನಂಗೆ ಗೊತ್ತಿತ್ತು ಕಣೆ, ನೋಡಿ ಎಷ್ಟು ದಿನ ಆಯ್ತು ಭೂಮಿ ನಿನ್ನನ್ನ, ನನಗೂ ಅಷ್ಟೇ ನಮ್ಮ, ಯಾಕೋ ನೀನು ನೋಡ್ಬೇಕು ನೋಡ್ಬೇಕು ಅಂತ ಅನ್ನಿಸ್ತು. ಅದಕ್ಕೆ ಇವ್ರೇನೆ ಏನಕ್ಕೆ ಬಂದಿದ್ದಾರೆ ಸರ್, ಸಾಹೇಬ್ ಏನಕ್ಕೆ ಬಂದವ್ರೆ ನಿನ್ ಜೊತೆ ಅಂದಾಗ, ಅಮ್ಮ ಅಜಿತ್ ಸಾಹೇಬ್ರು ಇಲ್ದಿದ್ರೆ ಎಲ್ಲಮ್ಮ ನನ್ ಬಿಡ್ತಾರೆ, ಹಾಗಾಗಿ ಅವರೇ ನನಗೆ ಪರ್ಮಿಷನ್ ಕೊಡ್ಸಿದ್ದು, ಅವ್ರ ಪರ್ಮಿಷನ್ ಇಂದನೇ ನಿನ್ನ ನೋಡಕ್ಕಾಗಿದ್ದು. ಹೌದೇನೆ, ಬಹಳ ಉಪಕಾರ ಆಯ್ತು ಸಾಹೇಬ್ರೆ, ಇರ್ಲಿ ಬಿಡಿ ಅಮ್ಮ, ಅದ್ರಲ್ಲೇನಂತೆ. ಖುಷಿಯಾಗೋಯ್ತದೆ ಭೂಮಿಗಂತೂ. ಅಮ್ಮ ನಿನ್ಗೋಸ್ಕರ ಏನ್ ತಂದಿದ್ದೀನಿ ನೋಡಿ, ಏನ್ ತಂದಿದೀಯಮ್ಮ, ಅಮ್ಮ ನಿನ್ಗೆ ಇಷ್ಟ ಅಂತೇಳಿ ಕಜ್ಜಾಯ ಮಾಡ್ಕೊಂಡ್ ಬಂದಿದ್ದೀನಿ, ಅಯ್ಯೋ ನನ್ ಕಂದ ಅಂತೇಳಿ ಖುಷಿ ಪಡ್ತಾಳೆ. ಅಷ್ಟ್ರಲ್ಲಿ ಹಿಂತಿರುಗಿ ನೋಡ್ತಾರೆ, ಆ ಕಡೆ ದೇವಯಾನಿ ಮತ್ತೆ ಹಾಗೇನೆ ಅಶ್ವಿನಿ ಇಬ್ರು ಕೂಡ ಇರ್ತಾರೆ. ಅಜಿತ್ತು ಭೂಮಿ ಇಬ್ರು ಕೂಡ ಆಶ್ಚರ್ಯವಾಗಿ ನೋಡ್ತಾರೆ, ಇದೇನಿದು ದೇವಯಾನಿ ಅತ್ತೆ ಏನಕ್ಕೆ ಬಂದಿದ್ದಾರೆ ಇಲ್ಲಿ ಅಂತೇಳಿ ಅಜಿತನು ಅಂತಾನೆ. ಇವಳು ಕೂಡ ಭೂಮಿನೂ ಕೂಡ ದೇವಯಾನಿ ಮೇಡಮ್ ಮತ್ತೆ ಅಶ್ವಿನಿ ಏನಕ್ಕೆ ಬಂದ್ರು ಸಾಹೇಬ್ರೆ? ಗೊತ್ತಿಲ್ಲ ನಾನು ಅದನ್ನೇ ನೋಡ್ತಾ ಇದ್ದೀನಪ್ಪ. ದೇವಯಾನಿಗೆ ಒಂದು ಕ್ಷಣ ನೋಡಿ ಶಾಕ್ ಆಗುತ್ತೆ ಅವಳಿಗೆ. ಅಶ್ವಿನಿನೂ ಕೂಡ ಬೆವ್ತೋಗ್ತಾಳೆ. ಈ ಕಡೆ ಭೂಮಿಗೆ ಅವ್ರ ಅಮ್ಮನ್ ನೋಡ್ತಾ ಇದೀನಿ ಅನ್ನೋ ಸಂಭ್ರಮ ಸಡಗರನೇ ಹೆಚ್ಚಾಗ್ಬಿಟ್ಟಿದೆ. ಇಲ್ಲಿಗೆ ಒಂದು ಸಂಚಿಕೆ ಕ್ರಮ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು.